ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪಬೇಕು ಅಂತ ಅಂದರೆ ಅಲ್ಲಿ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿಯ ರಿಸಲ್ಟು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಕೆಇಎ ಅವರು 14/3/2025ರಂದು ಜಿಲ್ಲಾವಾರು ಬಿಟ್ಟಿದ್ರಲ್ವಾ. ಸೊ ಅದಾದ ಬಳಿಕ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಮಾಹಿತಿ ಪುಸ್ತಕದಲ್ಲಿ ಇರುವ ಹಾಗೆ ಏಪ್ರಿಲ್ ಸೆಕೆಂಡ್ ವೀಕ್ ಅಂತೇಳಿ ಇದೆ. ಇವತ್ತು Wednesday, okay, Thursday, Friday, Saturday ಒಳಗೆ ನಾವು ನಿರೀಕ್ಷಣೆಯನ್ನು ಇಟ್ಕೋಬೋದು. ಯಾಕಂತಂದರೆ ಅಲ್ಲಿ ಮಾಹಿತಿ ಪುಸ್ತಕದಲ್ಲಿ ಸೆಕೆಂಡ್ ವೀಕ್ ಅಂತ ಹೇಳಿ ಇದೆ. ಎರಡನೇ ವಾರ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಎರಡನೇ ವಾರ ಬಿಡ್ತೀವಿ ಅಂತೇಳಿ ಮಾಹಿತಿ ಪುಸ್ತಕದಲ್ಲಿ ನೀಡಿರುವಂಥದ್ದು. ಇನ್ನೂ ಕೂಡ ಬಂದಿಲ್ಲ. ಸೋಮವಾರ ಆಯಿತು, ಮಂಗಳವಾರ ಆಯಿತು, ಇವತ್ತು ಬುಧವಾರ, ಇವತ್ತು ಬರಬೇಕು, ಇಲ್ಲ ಸಾಟರ್ಡೆ ಒಳಗಡೆ ನಿಮಗೆ ಬರುವಂಥದ್ದು. ಓಕೆನಾ? ಇನ್ನು ಭಾಳಷ್ಟು ಪಾಲಕರು ಮತ್ತು ಪೇರೆಂಟ್ಸು ಕೇಳ್ತಾ ಇದ್ದೀರಾ, ಸೊ ಪಾಸಿಂಗ್ ಮಾರ್ಕ್ಸ್ ಏನಾದರೂ ಇರುತ್ತಾ? ಪಾಸಿಂಗ್ ಮಾರ್ಕ್ಸ್ ಏನೂ ಇರೋದಿಲ್ಲ. ನಿಮ್ಮ ರ್ಯಾಂಕಿಂಗ್ ಅನುಗುಣವಾಗಿ ಮತ್ತು ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ನಿಮಗೆ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಸೀಟ್ ಅಲಾಟ್ಮೆಂಟ್ ಆದಂತಹ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನ್ನ ತೆಗೆದುಕೊಳ್ಬೇಕು. ಓಕೆ, then ಹೋದ ಸರಿ ರೌಂಡ್ 4ವರೆಗೂ ಬಿಟ್ಟಿದ್ದಾರೆ, ರೌಂಡ್ 4ವರೆಗೂ ಬಿಟ್ಟಿದ್ದಾರೆ. ಓಕೆನಾ? ಈ ಸಲ ಥರ್ಡ್ ರೌಂಡ್ವರೆಗೂ ಮಾಹಿತಿಯನ್ನು ನೀಡಿದ್ದಾರೆ. ಥರ್ಡ್ ರೌಂಡ್ವರೆಗೂ ಬಿಡ್ತೀವಿ ಅಂತೇಳಿ ಮಾಹಿತಿ ಪುಸ್ತಕದಲ್ಲಿ ಇರುವಂತಹದ್ದು. ಸೊ ಅದಾದ ಬಳಿಕ ಅಲ್ಲಿ ಏನಾದರೂ ಸೀಟ್ ಉಳಿಕೆ ಆದರೆ ಫೋರ್ತ್ ರೌಂಡ್ವರೆಗೂ ಬಿಡುವಂಥ ಚಾನ್ಸಸ್ ಇದೆ. ಓಕೆನಾ? ಸೊ ವೇಟ್ ಮಾಡಬೇಕಷ್ಟೇ. ಓಕೆ, ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಸ್ಯಾಟರ್ಡೆ ಒಳಗೆ ಬರುವಂಥ ನಿರೀಕ್ಷಣೆ ಇದೆ. ಓಕೆ, ಇದಿಷ್ಟು ಮಾಹಿತಿ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಧನ್ಯವಾದಗಳು.